29 ಕಿಲೋ ಅವ, 32 ಕಿಲೋ ಅವ ಹೇಳ್ದ. ಇವು ಕಡಿಮೆ ಅದಾವ, 30 ಇಲ್ಲ. 2 ಕಿಲೋ ಗಟ್ಲೆ ನಿನ್ ಕಡಿಮೆ ಕೊಟ್ಟ, ಮತ್ ನೀ ಹೆಂಗ್ ತೊಗೊಂಡ್ ಹೊಂಟಿ ಗಪ್ಚಿಪಿ? ಅವ ಕಾಟ ಸಕಟ ನೀವು ನೋಡ್ಬೇಡ್ದ ಅಂತ ಹೇಳಿ ಆ ಕಡೆ ಮುಚ್ಚಿಟ್ಟು ಆ ಕಡೆ ಮಾರಿ ಮಾಡಿಟ್ಟನವ. ಯಾಕೆ ಹೋದೋಸ್ತ, ಯಾಕೆ ಎದಕ್ ಕಲಕ್ 1 ಕಿಲೋ ಕಮ್ಮಿ ಕೊಡ್ತೀರಿ?
ಇಲ್ಲ, ಅವ್ ತಳಗ ಹರಿದು ಬೀಳ್ತಾವ ಮಾಡ್ತಾವ್ರಿ.
ಹರಿದ್ ಬಿದ್ದ ತಳಗ್ ಬಿದ್ರೆ 1 ಕಿಲೋ ಕಮ್ಮಿ ಕೊಡೋ ರೂಲ್ಸ್ ಅದೇನ?
ಮಾತಾಡ್ರಿ ಗುರುಗಳು.
ಆ ಮತ್ ನೀವು ಕಮ್ಮಿ ಕೊಡ್ತಾ ಅಂತ ಹೇಳಿ.
ಅಲ್ಲೇ ಯಾರು ನಾವು ನಿಮ್ಮಂತವ್ರ ರೈತರು ರೀ.
ಹಾ, ಮತ್ತೆ ಅಪ್ಪಿ ಯಾಕೆ ಕಮ್ಮಿ ಕೊಟ್ಟಿ?
ಹಾ, ಕಮ್ಮಿ ಎಲ್ಲಿ ಕೊಟ್ಟಿದ್ರಿ?
ಯಾಕೆ ಕಮ್ಮಿ ಕೊಟ್ಟಿ? ಹಾ, ಅದು ಏನಾಗ ನೋಡ್ದಲ್ಲ ಕಾಟದಾಗ ಈಗ ಕೊಟ್ಟಿದ್ದಲ್ಲ ನನ್ ಮುಂದೆ ನೋಡ್ದಲ್ಲ.
ಎಲ್ಲಿ ಕೊಟ್ಟಿದ್ರಿ? ಎಲ್ಲಿದ್ರಿ?
ಇಲ್ಲಿ ಚೀಲ ಇಲ್ಲಿ ಅದು ನೋಡಲ್ಲ ಚೀಲ ತೊಂಬ, ಆ ಚೀಲ ತೊಂಬರ್ರಿ, ಅದು ಈ ಕಡೆ ಎತ್ಕೊಂಡು ತೊಂಬರ್ ಚೀಲ.
ಎಲ್ಲಿದ್ರಿ?
ನೋಡ್ರಿ ಈ ಕಡೆ ಅವ ಇವ್ರು ಯಾರಿಗೆ ಕಾಣಿಸ್ಬೇಡ ಅಂತೇಳಿ ಈ ಕಡೆ ಕಾಟ ನಂಬರ್ ಪ್ಲೇಟ್ ಸಕಟ ಅವ್ನ ಕಡೆನೇ ಮಾಡ್ಕೊಂಡು ಇಟ್ಕೊಂಡ, ಅವನ ಕಡೆ ಮಾಡ್ಕೊಂಡು ಇಟ್ಕೊಂಡ, ಅವನ ಕಡೆ ಮಾಡ್ಕೊಂಡಿಟ್ಟು ಈ ತರ ಇಲ್ಲಿ ಬನಾವಟಿ ಮಾಡತ್ ನೋಡ್ರಿ.
ಅದು ಸುಟ್ಟದತ್ತು ಹೇಳಿದೇವ್ರಿ ನಾವು. ಅದು ಸುಟ್ಟದತ್ತು ಹೇಳಿದೇವ್ರಿ.
ರೇಷನ್ ಅಂಗಡಿ ದೇವ್ರ ನಿಂಬರ್ಗಿ ಒಳಗೆ. ಈಗ ನೋಡ್ರಿ, ಈಗ 32 ಕಿಲೋ ಕೊಟ್ಟಿನ ಅಂತ ಹೇಳನ ಈ ಮನುಷ್ಯಾಗ. ಈ ಕಾಟದಾಗಿ ಚೆಕ್ ಮಾಡ್ತೇವೆ, ಮಾಡಪ್ಪ. ಹೇಳ್ರಿ.
ಸೊಸೈಟಿ.
ಹಾ ನೋಡಿ ಬಂಧುಗಳೇ, 32 ಕಿಲೋ ಅಂತ ಹೇಳ್ತಾನ. ಇದು 32 ಕಿಲೋದು ಏನ್ 29? ಈ ತರ
ಅದಕ್ಕೂ ಅವ್ರು ಹೇಳ್ಯಾರಲ್ರಿ, ರೈತರು ಹೇಳ್ಯಾರಲ್ರಿ, ಅದಕ್ಕೆ ಏನ್ ಹೇಳ್ಬೇಕು?
ಏನ್ ಅಂತ ಹೇಳೋರು ತೊಗೊಂಡವ್ರು ಏನ್ ಹೇಳ್ತಾರ?
ಅವ್ರು ಹೇಳ್ಯಾರಲ್ರಿ.
ನೀ ಅವ್ರಿಗೆ ಗೊತ್ತಲ್ಲ, ನೀ ನಿನ್ ಕಡೆ ಮಾರಿ ಮಾಡಿ ಇಟ್ಕೊಂಡು ಅವ್ರಿಗೆ ಯಾಕೆ ಮೋಸ ಮಾಡ್ತೇವ ಏನ?
ಇಲ್ಲ, ಅವ್ರು ಹೇಳಿದಲ್ರಿ. ಯಾರಿಗ ಮೋಸ ಮಾಡಿದ್ರಿ?
ಹಾ, ಅವ್ರಿಗೆ ರೇಷನ್ 32 ಕಿಲೋ ಎಲ್ಲಿ ಅಲ್ಲಿ ತೋರಿಸ್ ನನಗ.
ತೆಗೀರಿ.
ಹಾ, ಪುಕಾಟ್ ಕೊಡ್ತಿ, ಪಗಾರ ತೊಳಂಗಿಲ್ಲ.
ತೆಗೀರಿ.
ಏನ್ ಇದೇ ಕಲ್ತಿದಿ ಒಟ್ಟ ಮೋಸ ಮಾಡದೆ.
ಮೋಸ ಅಲ್ರಿ.
ಹಾ ಹಾ ಹಾ
ಮಾಡಿಲ್ರಿ ಅದು.
ನಾವು ಹೇಳಿದೇವ್ರಿ ಎಲ್ಲ
ಶಾರ್ಟೇಜ್ ಬರ್ತದ.
ಹಾ, ಏನ್ ಶಾರ್ಟೇಜ್ ಬರ್ತದೆ?
ಪ್ರತಿಯೊಬ್ಬ ರೈತರಿಗೆ.
ಎದಕ್ ಕಮ್ಮಿ ಕೊಡೋದ್ರಿ? ಅವನಿಗೆ ತಿಳಿಯಂಗಿಲ್ಲ ಅಂತೇಳಿ, ಈ ಮನುಷ್ಯ ತಿಳಿಯಂಗಿಲ್ಲ ಅಂತೇಳಿ ಕಡಿಮೆ ಕೊಡ್ತೀರಿ.
ಹಂಗಲ್ರಿ, ನಾವ್ ಎಲ್ಲರಿಗೂ ಕೇಳ್ರ. ರೈತರು ಏನ್ ಹೇಳಿದ್ರಿ ನಿಮ್ಗೆ?
ಎಲ್ಲರಿಗ್ ಕೊಡ್ತೀವಿ, ನನಗೆ ಗೊತ್ತದ.
ಇಲ್ಲ ಇಲ್ಲ ಇಲ್ಲ, ರೈತರು ಏನ್ ಹೇಳಿದ್ರಿ ನಿಮ್ಗೆ?
ನನಗ ಜನ ಬಂದ್ ಹೇಳ್ಯಾರ. ಏನ್ ಹೇಳಿದ್ರು? ರೈತ ಬರಪ್ಪ, ರೈತ ಏನ್ ಹೇಳಿದಪ್ಪ ರೈತ?
ಅವು ಇಳ್ಸಾಕ್ರ ಮಾರ್ಲಾಕ್ರಿ ಒಂದ್ ಹರಿದು ಮಾಲ್ ಟ್ರಕ್ನಾಗ ಬಿದ್ದು.
ಹಾ, ಅದ ನಿನಗ್ ತೊಗೊಂಡ್ ಏನ್ ಮಾಡೋದದ?
ನಾವು ನಮ್ದು ಅಟ್ಟೆ ಕೊಡ್ತಾರ್ರಿ ಅದಕ್ಕೆ.
ಹಾ, ನಿನ್ ಕಮ್ಮಿ ಕೊಡ್ತಾರಿಲ್ಲ, ನಿನಗ್ ಕೇಳತ್ತಾಕತ್ತಿಲ್ಲ, ನೀ ಕಪ್ ತೊಗೊಂಡ್ ಹೋಗ್ತಿ.
ಹ್ಞೂ ರೀ,
ನೀ ನಿನಗೇನಾರ ಇದ್ರಬೇಕಿಲ್ಲ, ಅದಕ್ ಬಂದ್ ಹೇಳತ್ತಿಟ್ಟು.
ನಮ್ದೇನ್ ಇರ್ತದ್ರಿ ಸರ್, ಎಲ್ಲ ನಿಮ್ಮಂಗೆ ನಾವು
ಹಾ, ಇದ್ದ ಕಡೆ ಬಂದ್ ಹೇಳ್ತಾರ ನಿಮ್ಮಂತವ್ರು. ನಮ್ಮಂಗೆ ಹಂಗ ನಮ್ಮಂಗಿದ್ದ ನೀವು ಇವನಿಗೆ 2 ಕಿಲೋ ಅಕ್ಕಿ ಕಮ್ಮಿ ಕೊಡತ್ತಿ, ಇವನಿಗೆ ನಾ 3 ದಿನ ಉಪವಾಸ ಬೀಳ್ತಾನ ಇವ. ಏನ್ ಮನಿದ್ ಕೊಡ್ತಾರ ಇವ್ರು?
ಮಾತಾಡ್ರಿ, ನೀವು ಮಾತಾಡ್ರಿ, ನಾವು
ಅವ್ರೇನ್ ಮಾತಾಡ್ತಾರ? ನಾವ್ ಪಾಪ ಅವ ಅದು ತಿಳಿಲಾರ ಮನುಷ್ಯಾಗ ಹಿಂಗ್ ಹುಚ್ಚ ಮಾಡ್ಲತ್ತೀರಿ ಇಲ್ಲಿ ರೇಷನ್ ಅಂಗಡಿಯಾಗ.
ಗೊತ್ತದ್ರಿ ಅವ್ರಿಗೆ. ಏನ್ ಸುಳ್ಳು?
ಯಾಕೆ ಗೊತ್ತಾಕದ್ರಿ ನೀವು? ನೀವು ಯಾಕೆ ಕಮ್ಮಿ ಕೊಡತ್ತೀರಿ? ನಿಮ್ ಮುಂದೆ ಪುರ್ಪದ ಹೇಳ್ರಿ. ಹಾ,
ಒಂದ್ ಸ್ವಲ್ಪ ಚೀಲ ಹಚ್ಚಿಡು. ಅದಕ್ಕ ನಾವೇ ಇದು ಮಾಡ.
ಇಲ್ಲ, ನಿಮ್ ಮುಂದೆ ಇಲ್ಲಿ ಪುರ್ಪದಲ್ಲ, ಹಿಂಗ ಪುರ್ಪದ ಇಲ್ಲಿ ಮನುಷ್ಯ ಅದಲ್ಲ.
ಅದು 50 ಕಿಲೋ ಬರಲ್ರಿ ಅಣ್ಣ.
ನಾವು ಅದಕ್ಕೆ ಗಪ್ಸಿ ಬಂದಿದ್ ನೋಡತ್ತಿನ.
ಅಣ್ಣ ರೀ, 50 ಕಿಲೋ ಬರಲ್ರಿ ಅದು ಕಾಟ.
ಏ, ಅದು 50 ಕಿಲೋ ಕಿಲ್ಲಿ 20 ಕಿಲೋ ಇದೀರಿ.
ಹಾ
ಅವ್ರಿಗೆ ಅದು ಕಮ್ಮಿ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲ ತಕ್ಕೋತಾರ ಕಡೆ.
ಹಾ ಹಾ,
ಹಾ, ಅದು
ಅವ್ರಿಗೆಲ್ಲ ಈ ಸೂಟ ಒಂದ್ ಚಿಲ್ಲಿಗೆ ಇಟ್ಟಿದ್ ರೊಕ್ಕ ಅಂತೇಳಿ ಎಲ್ಲ ಬಂದಿರ್ತದ. ಅವ್ರೇನ್ ಮನಿದ್ ಕೊಡಂಗಿಲ್ಲ.
ಹಿಂಗ್ರಿ
ಹಾ
ಇಲ್ಲಿ ಕೇಳ್ರಿ,
ಫೋನ್ ಇಲ್ರಿ ಸರ.
ಹಾ, ಹೇಳ್ರಿ.
ಕಡಿಮೆ ಅಂತ ಹೇಳಿ ಅದು ಕಡಿಮೆ ಕೊಟ್ಟಾರ.
ಕಡಿಮೆ ಬಂದ್ರು ನೀವು ಅದು ಶಾರ್ಟೇಜ್ ಅಲ್ಲಿ ತೋರಿಸ್ತೀರಿ. ಅದು ಇವ್ರಿಗೆ ಏನ್ ಸಂಬಂಧ ರೀ? ನೋಡ್ರಿ ಬಂಧುಗಳೇ, ಇಲ್ಲಿ ಚೀಲ ಒಳಗ ಕಡಿಮೆ ಬಂದ ಇವ್ರು ಹೇಳ್ತಾರ. ಬಂದದ್ದು ಈ ವ್ಯಕ್ತಿಗೆ ಏನ್ ಸಂಬಂಧ? ರೇಷನ್ ಕಾರ್ಡ್ ಇದ್ದವನಿಗೆ ಏನ್ ಸಂಬಂಧ?
ಸಂಬಂಧ ಇಲ್ರಿ ಅದು.
ಹಾ, ಮತ್ತ ಮಂದಿ ಇಡ್ತಾನ ಹೇಳ್ದಲ್ವ, ಕಡಿಮೆ ಬರ್ತಾ, ಕಮ್ ಕಮ್ ಕೊಡ್ತಾರ, ಕಮ್ ಕೊಡ್ತಾರ ಅಂತೇಳಿ.
ಹೇಳ್ತೇವಲ್ರಿ ಅವ್ರಿಗೆ. ಅದೇ ನಾವ್ ಹೇಳ್ದೆ.
ಕಡಿಮೆ ಕೊಡ್ತಾರಲ್ಲ, ಕೊಡಬೇಡ್ದಂಗ.
ಇಲ್ಲ, ಕೊಡ್ಬಾರ್ದು
ಕೊಡ್ಬೇಡ್ದು ಖರೆ ರೀ.
ಹಾ, ಮತ್ತ ರೂಲ್ಸ್ ನಿನ್ ಕೊಡಬೇಡ್ದ ನಿನ್ ಗೊತ್ತಲ್ಲ, ಮತ್ ನೀ ಹೆಂಗ ಮತ್ತೆ ಸಪೋರ್ಟ್ ಆಗಿ ಮಾತಾಡ್ತಿ?
ಅದು ಹಂಗಾದ್ರೆ ಈಗ ನಮ್ಮ ನಿಂಬರ್ಗಿ ಊರ್ ಜನರಿಗೆಲ್ಲ ಖೂನ್.
ಹಾ, ನೋಡ್ರಿ, ಲಿಂಬರ್ಗಿ ಊರಾಗ ಎಲ್ಲರಿಗೂ ಗೊತ್ತಾಗ್ತಿಲ್ಲ ರೇಷನ್ ಕಡಿಮೆ ಕೊಡೋದು. ಲಿಂಬರ್ಗಿ ಊರಾಗ ಗೊತ್ತಿದ್ರು ಅವ್ರು ಹಂಗೆ ಹೋಯ್ತಾರ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಬಟ್ಟೆಕ ಅವ್ರಿಗೆ ಏನೋ ತಿಳಿಯಾರ ಮಂದಿಗೆ. ಈ ಬಣವಟ್ಟಿ ನೋಡ್ರಿ ಇಲ್ಲಿ, ಇದು ಸೊಸೈಟಿ ಒಳಗ ನೋಡ್ರಿ ಇಲ್ಲಿ.
ಕಡಿಮೆ ಕೊಡ್ತೈತಿ ಹೇಳೋದಿಲ್ಲ.
ಕಿಲೋ ಕಡಿಮೆ ಕೊಡ್ತಾರ, ಅವ್ರಿಗೆ ಹೇಳಿ ಹೇಳಿ ಕೊಡ್ಲತ್ತಾರತ್ತ. ನೋಡ್ರಿ, ಇದು ಲಿಂಬರ್ಗಿ ಒಳಗ ಗೊತ್ತಿಲ್ಲ ಜನರಿಗೆ ಹೆಂಗ್ ಹುಚ್ಚ ಮಾಡತ್ತಾರ ಇಲ್ಲಿ. ಹೇಳಿ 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 ರೊಕ್ಕನು ತೋತಿರ್ಬೇಕಲ್ಲ, ರೊಕ್ಕ ಇಡ್ತೋತಾರಿ. ರೊಕ್ಕನು ಬೇಡ್ತಿರ್ಬೇಕಂದ್ರ ರೊಕ್ಕ ಬೇಡಲ್ಲ, ಬರೀ ಕಡಿಮೆ ಕೊಡ್ತಾನ.
ಕಾಟನ್ ಕೊಡ್ಲತ್ತಾರಲ್ಲ ಕಾಟನ್.
ಕಾಟ ನೋಡ್ದೇವಲ್ಲ ಏನಾಗ, ಅವ್ರ ಬೈಲಿ ಹೇಳತ್ತಾರ, ನೀವ್ ಹೆಂಗ್ ಕೊಡಂಗ್ ಕೊಡಂಗಿಲ್ಲ ಅಂದ್ರಿ?
ನಾವು ಒಯ್ದೀವಿ.
ನಾವು ಹೇಳಿದೇವ್ರಿ, ಶಾರ್ಟೇಜ್ ಬರ್ತದ, ಕೆಳಗೆ ಬರುತ್ತೆ. ಎಲ್ಲರಿಗೂ ನಾವು ಸಂಭ್ರಸ್ಕಲ್ಲ, ನಾವು ಎಲ್ಲರಿಗೂ ರೈತರಿಗೆ.
ಮಾರಿ ತೆಗಿ, ಮಾರಿ ತೆಗಿ, ನೋಡು ನೋಡೋಣ, ಗೊತ್ತಲ್ಲಿ ಯಾರಿದ್ ಗೊತ್ತಾಗ್ಬೇಕಲ್ಲ. ನೋಡು, ಈಗ ನೋಡ್ರಿ ಹೆಂಗ್ ಹೇಳ್ತಾನ, ಏ ನಾವ್ ಎಲ್ಲಾರು ಹೇಳಿ ಹೇಳಿ ಕೊಡ್ತೇವು, ಶಾರ್ಟೇಜ್ ಅದ, ತಳ ಬೀಳ್ತದ, ಏನಿನ್ ತಪ್ಪಲ್ ನೆವ ಇದು.
ನೀವು ಇಲ್ಲಿ ಕೂತ್ ಹಾಕ್ರಿ ನೋಡೋಣ, ಏನೋ
ನಮ್ರಿ.
ಹಾ, ನಿನಗ್ ಗೊತ್ತದಲ್ಲ ಅದು, ಎರಡು ದಿವ್ಸ ನೀನ್ ಕಡಿಮೆ ಕುಡ್ಕೋತೆ ಬಂದಾನ. ಹಾ, ನೋಡಿದೆ, ನಿನಗೆ ಎರಡು ದಿನ ಇಟ್ಟು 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 2 ದಿವಸ 2 ದಿವಸ ತೊಳಿತೀರಿ ರೇಷನ್, ಅವ ಹಿಡ್ದೆ ಕಡಿಮೆ ಕೊಡ್ಲತ್ತಾನಲ್ಲ. ನೋಡಿ, ಇಟ್ಟು ದಿವಸ ಹಿಡಿದು ನೀ ಕಡಿಮೆ ಕುಡ್ಕೋತ ನೀ ಮೋಸ ಮಾಡ್ಕೋತೆ ಬಂದ ನೋಡಿ ರೇಷನ್ ಅಂಗಡಿ ಅಲ್ಲಿ. ಇದು ಎಲ್ಲಿ ಅಂದ್ರೆ ದೇವ್ರ ನಿಂಬರ್ಗಿ, ಊರಿನ ಹೆಸರೇ ದೇವ್ರ ನಿಂಬರ್ಗಿ. ಇಲ್ಲೇ ಮಂದಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ.
ಕಡಿಮೆ ಕೊಟ್ಟ.